ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಡಿವೈಎಫ್ಐನಿಂದ ಆರ್ವಿಡಿಯವರಿಗೆ ಮನವಿ. ದಾಂಡೇಲಿ ನಗರಸಭೆಯ ವ್ಯಾಪ್ತಿಯಲ್ಲಿರುವ ನಿವೇಶನಗಳಲ್ಲಿ ಸುದೀರ್ಘ ಕಾಲ ವಾಸ ಮಾಡುತ್ತಾ ನಗರಸಭೆಗೆ ಅನುಭೋಗದಾರರಾಗಿ ತೆರಿಗೆ ಪಾವತಿಸುತ್ತಿರುವ ಐದು ಸಾವಿರದ ಇಪ್ಪತ್ತೆರಡು ಫಲಾನುಭವಿಗಳಿಗೆ ನಿವೇಶನಗಳನ್ನು ಸಕ್ರಮಗೊಳಿಸಿ ಆದೇಶ ಮಾಡಲು ಡಿವೈಎಫ್ಐ ಮನವಿ ಮಾಡಿದೆ. ದಾಂಡೇಲಿ ನಗರಸಭೆಯ ವ್ಯಾಪ್ತಿಯಲ್ಲಿರುವ ನಿವೇಶನಗಳಲ್ಲಿ ಸುದೀರ್ಘಕಾಲ ವಾಸ ಮಾಡುತ್ತಾ ನಗರಸಭೆಗೆ ಅನುಭೋಗದಾರರಾಗಿ ತೆರಿಗೆ ಪಾವತಿಸುತ್ತಿರುವ ಐದು ಸಾವಿರದ ಇಪ್ಪತ್ತೆರಡು ಫಲಾನುಭವಿಗಳಿಗೆ ಗೌರವಾನ್ವಿತರಾದ ತಾವುಗಳು ಕೂಡಲೇ ಮಧ್ಯ ಪ್ರವೇಶಿಸಿ ನಿವೇಶನಗಳನ್ನು ಸಕ್ರಮಗೊಳಿಸಿ ಆದೇಶ ಮಾಡಿಸಿ ನಿವೇಶನಗಳನ್ನು ಒದಗಿಸಬೇಕು ಎಂದು ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಡಿವೈಎಫ್ಐ ಉತ್ತರ ಕನ್ನಡ ಜಿಲ್ಲಾ ಸಮಿತಿಯು ಮನವಿ ಮಾಡುತ್ತದೆ. ನಗರಸಭೆಯು ತನ್ನ ವ್ಯಾಪ್ತಿಗೊಳಪಟ್ಟ ವಿವಿಧ ಭಾಗದ ಮೂರು ಸಾವಿರದ ಇಪ್ಪತ್ತೈದು ನಿವೇಶನಗಳನ್ನು ಸಕ್ರಮಾತಿಗೊಳಿಸಲು ದಿನಾಂಕ ಹದಿನೇಳು ಹತ್ತು ಹತ್ತೊಂಬತ್ತು ನೂರ ತೊಂಬತ್ತಾರರಂದು ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. ಆದರೆ ಸರ್ಕಾರವು ನಗರಸಭೆಯ ಈ ಪ್ರಸ್ತಾವನೆಯನ್ನು ಒಪ್ಪಲು ನಿರಾಕರಿಸಿತಲ್ಲದೆ ಕೆಲವು ಷರತ್ತುಗಳನ್ನು ವಿಧಿಸಿ ನಿವೇಶನದ ಫಲಾನುಭವಿಗಳಿಂದ ಪ್ರತ್ಯೇಕ ಅರ್ಜಿ ಪಡೆದು ಆ ಸಂದರ್ಭದ ಸರ್ಕಾರಿ ನಿವೇಶನದ ಮೌಲ್ಯ ಮತ್ತು ರೂಲ್ ನಂಬರ್ ಮೂವತ್ತೆರಡರನ್ವಯ ಹಾಗೂ ಪೇಪರ್ ನೋಟಿಫಿಕೇಶನ್ ಮತ್ತು ಅರ್ಜಿದಾರರ ಪ್ರತ್ಯೇಕ ನಕಾಶೆಯ ದಾಖಲೆಗಳನ್ನು ಲಗತ್ತಿಸಿ ನಗರಸಭೆಯು ಪ್ರಸ್ತಾವನೆ ಸಲ್ಲಿಸುವಂತೆ ದಿನಾಂಕ ಒಂಬತ್ತು ಹನ್ನೆರಡು ಹತ್ತೊಂಬತ್ತು ನೂರ ತೊಂಬತ್ತಾರರಂದು ಆದೇಶ ಹೊರಡಿಸಿತ್ತು. ತದನಂತರ ಕಾಲಕಾಲಕ್ಕೆ ಸರ್ಕಾರದ ನಗರಸಭೆಯಿಂದ ಪ್ರಸ್ತಾವನೆ ಸಲ್ಲಿಸಲಾಗಿದೆಯಾದರೂ ಸರ್ಕಾರದ ಈ ಆದೇಶ ಪಾಲಿಸದೆ ಕೇವಲ ಠರಾವು ಮಾಡಿ ಪ್ರಸ್ತಾವನೆಗಳನ್ನು ಕಳಿಸಲಾಗಿದೆ. ಈ ತರಹದ ಪ್ರಸ್ತಾವನೆಗಳನ್ನು ಅಂಗೀಕರಿಸಲು ಆಗುವುದು ಇಲ್ಲ ಎಂದು ಜಿಲ್ಲಾಡಳಿತವು ದಾಂಡೇಲಿಯ ನಗರವು ಭೂಮಾಪನ ವ್ಯಾಪ್ತಿಗೆ ಸಿಟಿಎಸ್ ಒಳಪಟ್ಟು ನಂತರ ಈ ಪ್ರಸ್ತಾವನೆ ಸಲ್ಲಿಸಲು ಸೂಚಿಸಿತ್ತು. ಎರಡ್ ಸಾವಿರದ ಒಂಬತ್ತರಲ್ಲಿ ಸಿಟಿಎಸ್ ಬಂದಿತು. ತದನಂತರ ಸರ್ಕಾರ ಹಾಗೂ ಇಲಾಖೆ ಸೂಚಿಸಿದ ಪ್ರಕಾರ ನಗರಸಭೆಯು ಈ ಯಾವುದೇ ಪ್ರಕ್ರಿಯೆಯನ್ನು ಮಾಡದಿರುವುದಕ್ಕಾಗಿ ಐದು ಸಾವಿರದ ಇಪ್ಪತ್ತೆರಡು ನಿವೇಶನದಾರರು ಅಂದರೆ ಲೀಸ್, ಅತಿಕ್ರಮಣ ಮತ್ತಿತರರು ನಿವೇಶನಗಳ ಫಲಾನುಭವಿಗಳು ಸುದೀರ್ಘ ಕಾಲ ವಾಸ ಮಾಡುತ್ತಾ ನಗರಸಭೆಗೆ ಅನುಭೋಗದಾರರಾಗಿ ತೆರಿಗೆ ಭರಿಸುತ್ತಲೇ ಬಂದಿದ್ದಾರೆ. ಉದಾಹರಣೆಗೆ ಹಳೆ ದಾಂಡೇಲಿ, ಸುಭಾಷ್ ನಗರ್, ಹಳಿಯಾಳ್ ರಸ್ತೆ, ಬರ್ತಿ ರಸ್ತೆ, ಗಾಂಧಿನಗರ್, ಮಾರುತಿನಗರ್ ಮತ್ತು ಇನ್ನುಳಿದ ಪ್ರದೇಶಗಳ ನಿವೇಶನದಾರರು.
ಇವರ ಮಧ್ಯದಲ್ಲಿ ರಾಜ್ಯ ಸರ್ಕಾರದ ಎರಡು ಸಾವಿರದ ಮೂರರ ಆದೇಶದ ಪ್ರಕಾರ ನಗರಸಭೆಯ ವ್ಯಾಪ್ತಿಯಲ್ಲಿರುವ ಜಮೀನನ್ನು ಹರಾಜಿನಲ್ಲಿಯೇ ನೀಡಬೇಕೆಂಬ ನಿಯಮ ಇರುವ ಸಂದರ್ಭದಲ್ಲಿಯೇ ರಾಜ್ಯ ಸರ್ಕಾರವು ತನ್ನ ಈ ಆದೇಶವನ್ನು ಸಡಲಿಕೆ ಮಾಡಿ ರಾಯಚೂರು ಜಿಲ್ಲೆಯ ಲಿಂಗಸೂರು ಪುರಸಭೆ ವ್ಯಾಪ್ತಿಯಲ್ಲಿರುವ ನೂರಾರು ನಿವೇಶನದಾರ ಫಲಾನುಭವಿಗಳಿಗೆ ಆ ಸಂದರ್ಭದ ಸರ್ಕಾರಿ ಮೌಲ್ಯಕ್ಕೆ ದಿನಾಂಕ ಹತ್ತು ಏಳು ಎರಡು ಸಾವಿರದ ಆರು ರಂದು ಸಕ್ರಮಾತಿಗೊಳಿಸಿ ಆದೇಶಿಸಿತ್ತು. ಅಷ್ಟೇ ಅಲ್ಲದೆ ಈ ರೀತಿಯ ಆದೇಶವನ್ನು ಹಾಸನ ನಗರಸಭೆ ವ್ಯಾಪ್ತಿಯ ನೂರಾರು ಫಲಾನುಭವಿಗಳಿಗೆ ಹನ್ನೊಂದು ಐದು ಎರಡು ಸಾವಿರದ ಆರರಂದು ಆ ಸಂದರ್ಭದ ಸರ್ಕಾರಿ ಮೌಲ್ಯಕ್ಕೆ ಸಕ್ರಮಾತಿಗೊಳಿಸಿ ಆದೇಶ ಹೊರಡಿಸಿತ್ತು. ಅದೇ ರೀತಿ ಬಿಜಾಪುರ ನಗರಸಭೆ ವ್ಯಾಪ್ತಿಯ ನೂರಾರು ನಿವೇಶನದಾರ ಫಲಾನುಭವಿಗಳಿಗೆ ಆ ಸಂದರ್ಭದ ಸರ್ಕಾರಿ ಮೌಲ್ಯಕ್ಕೆ ದಿನಾಂಕ ಏಳು ಆರು ಎರಡು ಸಾವಿರದ ಹತ್ತರಂದು ಸಕ್ರಮಾತಿಗೊಳಿಸಿ ಆದೇಶಿಸಿತ್ತು. ರಾಜ್ಯದ ವಿವಿಧ ಪ್ರದೇಶಗಳಲ್ಲಿ ಇಂತಹ ನೂರಾರು ಜಮೀನುಗಳ ಸಕ್ರಮಾತಿ ಆದೇಶ ಹೊರಡಿಸಿರುವ ಸರ್ಕಾರವು ಒಂದು ಕಾಲದಲ್ಲಿ ಕೈಗಾರಿಕಾ ನಗರವೆಂದು ಖ್ಯಾತಿ ಪಡೆದ ಹಾಗೂ ಪ್ರಸ್ತುತ ದೇಶ ವಿದೇಶಗಳಲ್ಲಿ ಪ್ರಖ್ಯಾತ ಪ್ರವಾಸೋದ್ಯಮ ತಾಣವಾಗಿ ಬೆಳೆಯುತ್ತಿರುವ ದಾಂಡೇಲಿ ನಗರದಲ್ಲಿರುವ ಐದು ಸಾವಿರದ ಇಪ್ಪತ್ತೆರಡು ನಿವೇಶನದಾರ ಫಲಾನುಭವಿಗಳಿಗೆ ಸ್ವಾತಂತ್ರ್ಯ ದೊರೆತು ಎಪ್ಪತ್ತೆಂಟು ವರ್ಷಗಳಾದರೂ ನಿವೇಶನದ ಮಾಲಕತ್ವ ಸಿಗದಿರುವುದು ನೋವಿನ ಸಂಗತಿಯಲ್ಲದೆ ಅವರ ಬದುಕಿನ ಹಕ್ಕಿಗೆ ಕುಂದನ್ನುಂಟು ಮಾಡಿದೆ. ಈ ಸಮಸ್ಯೆಯ ಪರಿಹರಿಸಲು ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಡಿವೈಎಫ್ಐ ಜಿಲ್ಲಾ ಸಮಿತಿಯು ನಿರಂತರವಾಗಿ ಧ್ವನಿ ಎತ್ತುತ್ತಲೇ ಬಂದಿದೆ. ಅಲ್ಲದೆ ಡಿವೈಎಫ್ಐ ಮುಖಂಡರು ನಗರಸಭೆಯ ಸದಸ್ಯರಾಗಿ ಆಯ್ಕೆಯಾದ ಅವಧಿಯಲ್ಲಿಯೂ ನಗರಸಭೆಯ ಒಳಗಡೆಯೂ ಈ ಫಲಾನುಭವಿಗಳಿಗೆ ನಿವೇಶನ ಸಕ್ರಮಗೊಳಿಸುವಂತೆ ಧ್ವನಿ ಎತ್ತಲಾಗಿದೆ. ಇಷ್ಟಾಗಿಯೂ ನಿವೇಶನದಾರ ಫಲಾನುಭವಿಗಳು ಸಂಕಷ್ಟ ಪಡುವುದು ತಪ್ಪಿಲ್ಲ. ಆದ್ದರಿಂದ ಗೌರವಾನ್ವಿತರಾದ ತಾವುಗಳು ಈ ಕೂಡಲೇ ಮಧ್ಯಪ್ರವೇಶಿಸಿ ಈಗಾಗಲೇ ಸಿದ್ಧಗೊಂಡಿರುವ ಅರ್ಜಿ ಫಾರಂಗಳನ್ನು ಉಚಿತವಾಗಿ ಈ ಫಲಾನುಭವಿಗಳಿಗೆ ನೀಡುವಂತೆ ನಗರಸಭೆಗೆ ನಿರ್ದೇಶನ ನೀಡಬೇಕು ಹಾಗೂ ಈ ಅರ್ಜಿಗಳನ್ನು ಪಡೆದುಕೊಂಡು ನಗರಸಭೆಯು ಕೂಡಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವಂತೆ ನಿರ್ದೇಶನ ನೀಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು. ಅಲ್ಲದೆ ಸರ್ಕಾರದ ಮಟ್ಟದಲ್ಲಿ ಈ ಕುರಿತು ಕೂಡಲೇ ಆದೇಶ ಮಾಡಿಸಬೇಕು. ಜೊತೆಗೆ ಸದರಿ ಚಾಲ್ತಿ ಸಾಲಿನ ಸರ್ಕಾರದ ಮೌಲ್ಯದ ಮೊತ್ತಕ್ಕೆ ಸಕ್ರಮಾತಿಗೊಳಿಸಬೇಕು. ಇದರಿಂದಾಗಿ ಒಂದು ಕಡೆ ಫಲಾನುಭವಿಗಳಿಗೆ ನ್ಯಾಯ ದೊರೆಯುವ ಜೊತೆಗೆ ಸರ್ಕಾರ ಮತ್ತು ನಗರಸಭೆಗೆ ಕೋಟ್ಯಾಂತರ ರೂಪಾಯಿ ಆದಾಯ ಕೂಡ ಬರುವುದು. ಇದನ್ನು ಜಾರಿಗೊಳಿಸಲು ತಾವು ಮುತುವರ್ಜಿ ವಹಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಡಿವೈಎಫ್ಐ ಉತ್ತರ ಕನ್ನಡ ಜಿಲ್ಲಾ ಸಮಿತಿಯು ವಿನಂತಿ ಮಾಡಿಕೊಳ್ಳುತ್ತಿದೆ.
ಆ, ದಾಂಡೇಲಿ ನಗರಸಭೆಯ ವ್ಯಾಪ್ತಿಯಲ್ಲಿ ಸರಿಸುಮಾರು ಮಾಲಕತ್ವ ಇಲ್ಲದೆ ಇರುವಂತಹ ನಿವೇಶನಗಳು ಐದು ಸಾವಿರದ ಇಪ್ಪತ್ತೆರಡು ನಿವೇಶನಗಳಿವೆ. ಈ ನಿವೇಶನಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ ಸಂಘಟನೆ ವತಿಯಿಂದ, ಡಿವೈಎಫ್ಐ ವತಿಯಿಂದ ಈ ಭಾಗದ ಗೌರವಾನ್ವಿತ ಶಾಸಕರಿಗೆ ನಾವು ಮನವಿ ಮುಖಾಂತರ ಒಂದು ವಿನಂತಿಯನ್ನ ಮಾಡ್ಕೊಂಡಿದ್ದೀವಿ. ಏನಂತಂದ್ರೆ, ಆ, ಈಗಾಗಲೇ ಈ ಈ ತರದ ಒಂದು ಆ, ನಿವೇಶನದ ಸಕ್ರಮಾತಿಯ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಕಾಲಕಾಲಕ್ಕೆ ಆ, ತನ್ನ ಕಾಯ್ದೆಗಳನ್ನ ಅಥವಾ ತನ್ನ ನೀತಿಗಳನ್ನ ಆ, ಕಾಲಕಾಲಕ್ಕೆ ಸಡಲಿಕೆಯನ್ನ ಮಾಡುವ ಮುಖಾಂತರ ಇವತ್ತು ಆ, ಲಿಂಗಸೂರ್ ಅಂತ ಪ್ರದೇಶದಲ್ಲಿ, ಆ, ಹಾಸನ ಅಂತ ಪ್ರದೇಶದಲ್ಲಿ, ಬಿಜಾಪುರ ಅಂತ ಪ್ರದೇಶದಲ್ಲಿ ಎರಡ್ ಸಾವಿರದ ಆರರಲ್ಲಿ ಮತ್ತು ಎರಡ್ ಸಾವಿರದ ಹತ್ತರಲ್ಲಿ ಕೆಲವು ಬದಲಾವಣೆಗಳು ಮಾಡಿ ನೂರಾರು ಭೂಮಿಗಳನ್ನ, ನಿವೇಶನಗಳನ್ನ ಇವತ್ತು ಆ, ಸರ್ಕಾರಿ ದರಕ್ಕೆ ಖರೀದಿಯನ್ನ ಕೊಟ್ಟಿದ್ದಾರೆ. ಸೊ ಆ ಪ್ರಕ್ರಿಯೆಯನ್ನು ಕೂಡ ದಾಂಡೇಲಿ ಅಂತ ಪ್ರದೇಶದಲ್ಲಿ ಮಾಡಬೇಕು ಅಂತೇಳಿ ಈ ಹಿಂದೆ ಹತ್ತೊಂಬತ್ ನೂರ ತೊಂಬತ್ತಾರರಲ್ಲಿ ಒಂದು ಪ್ರಸ್ತಾವನೆಯನ್ನ ಹೋಗಿತ್ತು. ಅದು ಮೂರ್ ಸಾವಿರದ ಇಪ್ಪತ್ತೈದು ಆ, ನಿವೇಶನಕ್ಕೆ ಸಂಬಂಧಪಟ್ಟಂತೆ. ಆವಾಗ ಒಂದು ಸರ್ಕಾರ ಒಂದು ನಿರ್ದೇಶನ ಹಾಕಿದೆ. ಏನಂತಂದ್ರೆ ಈ ತರದ ಒಂದು ಮಾನದಂಡಗಳನ್ನ ಹಾಕಿ ಅದನ್ನ ಪ್ರಸ್ತಾವನೆ ಸಲ್ಲಿಸಿ ಅಂತ ಆ, ಹೇಳಿದ್ರು. ಆದ್ರೆ ಅದು ತದನಂತರ ಅದನ್ನು ಯಾವುದೇ ರೀತಿಯಾದಂತಹ ನಗರಸಭೆಯ ವೈಫಲ್ಯದಿಂದ ಅಥವಾ ನಗರಸಭೆಯ ಅದನ್ನ ಫಾಲೋಅಪ್ ಮಾಡದಿರುವ ಕಾರಣಕ್ಕಾಗಿ ಹಾಗೆ ನೆಲಗುದ್ದಿಗೆ ಬಿದ್ದಿದೆ. ಹಾಗೆ ಈ ಸಂದರ್ಭದಲ್ಲಿ ಆದರೂ ಕೂಡ ಅದನ್ನ ಎತ್ಕೊಳ್ಳಿಕ್ಕೆ ಸಾಧ್ಯ ಆಗಬೇಕು. ಮತ್ತೆ ಈಗಾಗಲೇ ನಗರ ಆಡಳಿತ ಒಂದು ಫಾರ್ಮ್ಗಳನ್ನ, ಅರ್ಜಿಗಳನ್ನ, ಪ್ರತ್ಯೇಕ ಪ್ರತ್ಯೇಕ ಅರ್ಜಿಗಳನ್ನ ಆ, ತಗೊಳ್ಳೇಬೇಕು ಅಂತೇಳಿ ಕೂಡ ಆ ಸಂದರ್ಭದಲ್ಲೂ ಕೂಡ ಹೇಳಿದ್ರು. ಈಗಾಗಲೇ ಅದನ್ನ ಸಿದ್ಧಗೊಳಿಸಿದ್ದಾರೆ. ದಯವಿಟ್ಟು ಆ ಆ, ಏನು ಆ ಫಾರ್ಮ್ಗಳನ್ನ ಆ, ಎಲ್ಲಾ ಫಲಾನುಭವಿಗಳ ಹಂಚುವ ಮುಖಾಂತರ ಇವತ್ತು ಸರ್ಕಾರಕ್ಕೆ ಒಂದು ಸೂಕ್ತವಾದಂತಹ ಒಂದು ಪ್ರಸ್ತಾವನೆ ಸಲ್ಲಿಸುವ ಮುಖಾಂತರ ಈ ಭಾಗದ ಶಾಸಕರು ಅದಕ್ಕೊಂದು ಸೂಕ್ತವಾದಂತಹ ಆದೇಶವನ್ನು ತಂದ್ರೆ, ಆ ತುಂಬಾ ವರ್ಷಗಳಿಂದ, ಬಹುಶಃ ಐವತ್ತು, ಅರವತ್ತು, ಮೂವತ್ತು, ನಲವತ್ತು ವರ್ಷಗಳಿಂದ ಇವತ್ತು ವಾಸ ಮಾಡ್ತಾ ಇರುವಂತ ಆ, ನಮ್ಮ ಏನು ದಾಂಡೇಲಿಯ ಓಲ್ಡ್ ದಾಂಡೇಲಿ ಇರ್ಬೋದು, ಹಳಿಯಾಳ ರಸ್ತೆ ಇರ್ಬೋದು, ಸುಭಾಷ್ ನಗರ ಇರ್ಬೋದು, ಮಾರುತಿ ನಗರ, ಗಾಂಧಿನಗರ, ಪಟೇಲ್ ನಗರ, ಬರ್ಚಿ ರಸ್ತೆ ಮುಂತಾದಂಥ ಪ್ರದೇಶಗಳಲ್ಲಿ ಇವತ್ತು ಸಾವಿರಾರು ಆ, ನಿವೇಶನದಾರರಿದ್ದಾರೆ. ಅವರಿಗೆ ಮಾಲಕತ್ವ ಕೊಡುವ ಒಂದು ಒಳ್ಳೆ ಭಾಗ್ಯವನ್ನ ಈ ಸಂದರ್ಭದಲ್ಲಿ ಮ- ಈ ಭಾಗದ ಶಾಸಕರು ಮಾಡಿಕೊಡ್ಬೇಕಂತ ನಾವು ವಿನಂತಿ ಮತ್ತು ಒತ್ತಾಯವನ್ನ ಆ, ಮಾಡ್ತಾ ಇದೀವಿ. ಹಾಗಾಗಲೇ ಕೂಡಲೇ ಸಿದ್ಧಗೊಂಡಂತ ಏನು ಫಾರಂಗಳಿದಾವೆ ಅದನ್ನ ಫಲಾನುಭವಿಗಳ ಹಂಚುವಂತ ಒಂದು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಸೂಕ್ತ ನಿರ್ದೇಶನ ಈ ಭಾಗದ ಸಾಕ್ಷ- ಶಾಸಕರು ನಗರಾಡಳಿತಕ್ಕೆ ನೀಡಬೇಕಂತೇಳಿ ಕೂಡ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ತೇನೆ. ಇದರಿಂದ ನಗರಕ್ಕೆ ಮತ್ತು ನಗರಸಭೆಗೆ ಮತ್ತು ಅದ್ರ ಜೊತೆಲಿ ಸರ್ಕಾರಕ್ಕೆ ಸಾಕಷ್ಟು ರೀತಿಯ ಆದಾಯ ತೆರಿಗೆಯನ್ನ ಆ, ಬರುವಂತಹ ಒಂದು ಸಾಧ್ಯತೆ ಕೂಡ ಇದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತಾ ಇದ್ದೇನೆ. ಇವತ್ತಿನ ಸರ್ಕಾರಿ ದರಕ್ಕೆ ಅವರಿಗೆ ಖರೀದಿ ಕೊಟ್ಟರೆ ಅವರಿಗೆ ಮಾಲಕತ್ವ ಸಿಗುವಂತ ಆ, ಸೌಭಾಗ್ಯ ಕೂಡ ಈ ಭಾಗದ ಜನರಿಗೆ ಸಿಗುವಂತಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಈ ಭಾಗದ ಶಾಸಕರಲ್ಲಿ ವಿನಂತಿ ಮತ್ತು ಒತ್ತಾಯವನ್ನ ಗೌರವಪೂರ್ವಕವಾಗಿ ಮಾಡಿಕೊಳ್ತಾ ಇದ್ದೇನೆ.